ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥವ್ರು, ವಾಗಟ ಗ್ರಾಮದವರು ನಮ್ಮೆಲ್ಲರ ಮುಂದೆ ನಿಂತಿದ್ದಾರೆ. ಈ ಊರಿನ ಪಂಚಾಯಿತಿಯ ಸದಸ್ಯರು ಹೌದು, ಒಳ್ಳೆಯ ಸಾಮಾಜಿಕ ಹೋರಾಟಗಾರರು, ಮತ್ತೆ ಅತಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ವರ್ಗಗಳ ಬಗ್ಗೆ ಅತೀವ ಕಾಳಜಿಯನ್ನು ಹೊಂದಿರತಕ್ಕಂಥವರು ಶ್ರೀಯುತ ರವಿಕುಮಾರ್ ಸರ್ ಅವರು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವರ ಧರ್ಮಪತ್ನಿ ಆಗಿರ್ತಕ್ಕಂಥವರು, ಅವರನ್ನು ಕೂಡ ನೀವೆಲ್ಲ ಕೂಡ ನೋಡಿದಿರಿ, ಸುಮಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಶ್ರೀಮತಿ ವರಲಕ್ಷ್ಮಿ ಮೇಡಮ್ನವರಂತ ಅವರು ಗ್ರಾಮ ಪಂಚಾಯತಿಯ ಸದಸ್ಯರು ಈ ಗ್ರಾಮದಲ್ಲಿ, ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಮಕ್ಕಳೇ, ನಮ್ಮ ತಾಲೂಕಿನಲ್ಲಿ ಪತ್ರಿಕಾ ವರದಿಗಾರರಲ್ಲಿ ಅತಿ ಹೆಚ್ಚು ಒಂದು ಹೆಸರನ್ನ ಮಾಡಿರ್ತಕ್ಕಂಥವ್ರು ಶ್ರೀಯುತ Kanth raj ಸರ್ ಅಂತ. ಅವರು ನಮ್ಮ ನೆಚ್ಚಿನ ಒಡನಾಡಿಗಳು. ಹಾಗಾಗಿ ಇವತ್ತು ನಮ್ಮ ಶಾಲೆ ಮೇಲೆ ಅಭಿಮಾನ ಇಟ್ಟು ಇವತ್ತು ಸೆಲ್ಯೂಟ್ ಸಮೇತ ಹೊಡಿತಾ ನಮ್ಮ ಶಾಲೆಗೆ ಅವರು ಕೂಡ ಆಗಮಿಸಿದ್ದಾರೆ. Kanth raj ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೊಸಾಗಿ ನಡೆಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು, ತಾಲೂಕಿನಲ್ಲಿ ವಾಗಟ ಅನ್ನೋದಕ್ಕೆ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂಥವ್ರು ಶ್ರೀಯುತ ನಾಗರಾಜ್ ಸರ್ ಅವರು ಕೂಡ ಈ ವೇದಿಕೆ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಎಲ್ಲ ನನ್ನ ಪ್ರೀತಿಯ ಸಿಬ್ಬಂದಿ ವರ್ಗದವರಿದ್ದೀರಿ, ಎಲ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ಈ ಒಂದು ಮಕ್ಕಳಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಬಹಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ, ರವಿಕುಮಾರ್ ಸರ್ ಅವರು ಮೊನ್ನೆ ಹೊಸಕೋಟೆಯಲ್ಲಿ ಸುಮಾರು ನಾನು ಒಂದು 10 ಡೇಸ್ ಬ್ಯಾಕ್ ಅವರನ್ನ ಬೈ ಅಚಾನಕ್ ನಮ್ಮ HM sir ನನ್ನನ್ನು ಅವತ್ತು ನಳಪಾಕ ಹೋಟೆಲ್ ಬಳಿ ಅವ್ರ ಸ್ನೇಹಿತರನ್ನ ಭೇಟಿ ಮಾಡ್ಲಿಕ್ಕೆ ಕರೆದಾಗ 5 ನಿಮಿಷ ಹೋದಾಗ ಅವತ್ತು ರವಿಕುಮಾರ್ ಸರ್ ಅವರು ಕಾಣಿಸಿದ್ರು ನನಗಲ್ಲಿ. ಸರ್, ನಮ್ಗೆ ತಟ್ಟೆ ಕೊಡಿ ಸರ್, ಒಂದು 150 ತಟ್ಟೆ ಕೊಡಿ ನಮ್ಮ ಶಾಲೆಗೆ ಅಂದ ತಕ್ಷಣ ಅವರು ಒಂದು ಮಾತು ಕೂಡ ಹಿಂದೆ ಸರಿದಿಲ್ಲ. ಅವರು ಅಷ್ಟೇ ತಾನೇ ಸರ್, ನಾನು ಕೂಡ ನನಗೆಲ್ಲ ಒಂದ್ ಕಡೆ ಕೊಡ್ತಕ್ಕಂತ ಒಂದು ಸೌಭಾಗ್ಯವನ್ನು ನೀವು ಕಲ್ಪಿಸಿದಿರಿ. ಅವರು ತಡ ಕೂಡ ಮಾಡ್ಲಿಲ್ಲ. ನಾನು 150 ತಟ್ಟೆ ನಾನು ಕೊಡ್ತೀನಿ ಸರ್, ಮತ್ತೆ ಮಕ್ಕಳಿಗೂ ಕೂಡ ನಾನು ಬಿಸ್ಕೆಟ್ಸ್ ಮತ್ತೆ ನಾನು ವಾಟರ್ ಕ್ಯಾನ್ಸ್ ಕೂಡ ಕೊಡ್ತೀನಿ ನಾನು. ಮತ್ತೆ ನಮ್ಮ ಶಾಲೆಗೆ ಏನೇನ್ ಬೇಕೋ ನಂದೇ ಆಗಿರ್ತಕ್ಕಂಥ ಮತ್ತೊಬ್ಬ ದಾನಿಗಳನ್ನು ಕೂಡ ನಾನು ಕರ್ತರ್ತೀನಿ ಶಾಲೆಗೆ ನಾನು ಅನ್ನೋ ನಿಟ್ಟಿನಲ್ಲಿ ಬಹಳ ಸೊಗಸಾಗಿ ಅವತ್ತು ಬಹಳ ಖುಷಿಯಿಂದ ಒಪ್ಕೊಂಡ್ರು ಮಕ್ಳೇ ಅವರು. ಇವತ್ತು ನಮ್ಮ ಶಾಲೆ ನಿಜವಾಗ್ಲೂ ಅವ್ರಿಗೆ ಆಭಾರಿ ಕೂಡ ಹೌದು. ಅವರು ಲಾಸ್ಟ್ ವೀಕ್ ಕೂಡ ನನಗೆ ರೆಡಿ ಇದೆ ಸರ್, ನಾನು ತಗೊಂಡ್ಬರ್ತೀನಿ ಅಂತ ಹೇಳಿದಾಗ, SSLC exam ಅಲ್ಲಿ ಇದೀನಿ ಸರ್, ನೀವೇ ಹೋಗಿ ಕೊಡಿ ಅಂತ ಹೇಳಿದಾಗ, ಇಲ್ಲ ಸರ್, ಒಟ್ಟಿಗೆ ಇರ್ಬೇಕು ನಿಮ್ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಆಗ್ ಬರ್ತೀನಿ ಅಂತ ಕೂಡ ಹೇಳಿದ್ರು. ಹಂಗಾಗಿ ನಮ್ ಕಡೆಯಿಂದನೇ ತಡ ಆಗಿದ್ದು ಒಂದು ವಾರ ಕೂಡ. ಇವತ್ತು ಅವ್ರಿಗೆ ಕೋರ್ಟ್ ಕೆಲಸ ಇದ್ರು ಕೂಡ ರವಿಕುಮಾರ್ ಸರ್ ಅಂದ್ರೆ ನಮ್ಮ ವಾಗ್ಟಾ ಗ್ರಾಮದಲ್ಲಿ ಎಷ್ಟು ಚಿರಪರಿಚಿತರು, ಹೊಸಕೋಟೆ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವರು ತನ್ನದೇ ಆಗಿರ್ತಕ್ಕಂಥ ಹೆಸರನ್ನ ಮಾಡಿದ್ದಾರೆ ರವಿಕುಮಾರ್ ಸರ್ ಅವರು. ಯಾಕಂದ್ರೆ ರವಿಕುಮಾರ್ ಅಂದ್ರೆ ಎಲ್ಲ ಕಡೆನೂ ಗೊತ್ತು, ಅವರು ಎಷ್ಟು ಹೋರಾಟಗಾರರು ಮತ್ತೆ ಎಷ್ಟು ಸಾಮಾಜಿಕವಾಗಿ ಕಳಕಳಿಯನ್ನು ಹೊಂದಿರತಕ್ಕಂಥವ್ರು. ಹಂಗಾಗಿ ಇವತ್ತು ಅಂತ ವ್ಯಕ್ತಿ ಇವತ್ತು ನಮ್ಮ ವೇದಿಕೆ ಮುಂಭಾಗ ಆಸೀನರಾಗಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ನಮ್ಗೆ ಬಹಳ ಖುಷಿ ಇರ್ತದೆ. ಯಾವಾಗ್ಲೇ ಫೋನ್ ಮಾಡಿದ್ರು ಕೂಡ ಬಹಳ ತಕ್ಷಣ ಸ್ಪಂದಿಸ್ತಾರೆ. ಯಾವುದೇ ವಿಚಾರದಲ್ಲಿ ಕೂಡ ಅವರಿಂದ ಸಾಕಷ್ಟು ಸಮಾಜಕ್ಕೆ ಅನುಕೂಲನೂ ಆಗ್ತಾ ಇದೆ. ನಮ್ಮ ವಾಗ್ಟಾ ಗ್ರಾಮದಲ್ಲಿ ಕೂಡ ಅವರು ಸುಮಾರು ಸಾಮಾಜಿಕ ಕೆಲಸಗಳನ್ನ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಎಲ್ಲಿ ಕೂಡ ತೋರ್ಪಡಿಸ್ಕೊಳ್ಳೋದಿಲ್ಲ. ಹಂಗಾಗಿ ಇವತ್ತು ರವಿಕುಮಾರ್ ಸರ್ ಅವರು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ ಇವತ್ತು ತಟ್ಟೆ ಮತ್ತೆ ವಾಟರ್ ಕ್ಯಾನ್ಸ್ ಮತ್ತೆ ಬಿಸ್ಕೆಟ್ಸ್ ಎಲ್ಲ ಅವ್ರನ್ನ ಕೂಡ ಕೊಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ರವಿಕುಮಾರ್ ಸರ್, ನೀವೊಬ್ರೇ ಅಲ್ಲ ಸರ್, ನಮ್ಮ ಶಾಲೆಗೆ ನಿಮ್ ತರ ಇರ್ತಕ್ಕಂಥ ದಾನಿಗಳನ್ನ ಇನ್ನೂ ಕೂಡ ಕರ್ತರಬೇಕು ನೀವು. ಯಾಕೆಂದ್ರೆ ನಿಮ್ಮಲ್ಲಿ ಕೂಡ ಆ ಕೆಲಸ ನಿಮ್ ಕೈಲಿ ಆಗ್ತದೆ ಇವತ್ತು. ಹಂಗಾಗಿ ಅಂತ ಕಾಳಜಿ ನಿಮ್ಮಲ್ಲಿ ಇದೆ ಸರ್. ನಮ್ಮ ಶಾಲೆಗೆ ನಿಮ್ ಮೂಲಕ ಇತರೆ ದಾನಿಗಳನ್ನು ಕೂಡ ತಾವು ಕರೆತರಬೇಕು ಅಂತ ಹೇಳ್ತಾ ಇದ್ದೀನಿ. ಹಂಗಾಗಿ ರವಿಕುಮಾರ್ ಸರ್ ಅವರಿಗೆ ಮತ್ತೆ ಅವ್ರ ಮೇಡಮ್ನವ್ರಿಗೆ ನಿಜವಾಗ್ಲೂ ಮಕ್ಕಳೇ, ಅವರು ಚೆನ್ನಾಗಿರ್ಲಿ, ಅವರ ಆರೋಗ್ಯ ಮತ್ತೆ ಅವರ ಭವಿಷ್ಯ ಮತ್ತೆ ಅವರ ಮಕ್ಕಳ ಭವಿಷ್ಯ ಈ ನಮ್ಮ ತಾಲೂಕಿಗೆ ಸಿಗಲಿ ಅಂತ ಸುಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ನನ್ನ ವೈಯಕ್ತಿಕವಾಗಿ ರವಿಕುಮಾರ್ ಸರ್ ಮತ್ತು ಅವರ ಕುಟುಂಬದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಸಾಧ್ಯ ಯಾವುದೂ ಇಲ್ಲ, ಸಾಧಿಸುವ ಛಲ ಇದ್ರೆ ಎಲ್ಲದೂ ಸಾಧ್ಯ ಆಗುತ್ತೆ. ಮಾತುಗಳನ್ನು ನೆನೆಸ್ಕೊಳ್ತಾ ನೋಡಿ, ಇವತ್ತು ಆ ರವಿಕುಮಾರ್ ಸರ್ ನನಗೆ ಕಡಿಮೆನೆ ಪರಿಚಯ, ಒಂದು ಎರಡು ಸರಿ ಫಂಕ್ಷನ್ಗಳಲ್ಲಿ ಪರಿಚಯ ಆಗಿರ್ತಕ್ಕಂಥದ್ದಷ್ಟೇ. ಆದ್ರೆ ನಾರಾಯಣ ಸ್ವಾಮಿ ಸರ್ಗೆ ತುಂಬಾ ಜಾಸ್ತಿ. ಆದ್ರೂ ನಾರಾಯಣ ಸ್ವಾಮಿ ಸರ್ ನನಗೆ ಒಂದು ತಿಂಗಳಿಂದಾನೇ ಹೇಳಿದ್ರು, ಸರ್ ಈ ತರ ರವಿಕುಮಾರ್ ಸರ್ ಬರ್ತಾರೆ, ಮಕ್ಕಳಿಗೆಲ್ಲ ತಟ್ಟೆಗಳನ್ನ ಕೊಡ್ತಾ ಇರ್ತಾರೆ, ಒಂದು ಫಂಕ್ಷನ್ ಮಾಡೋಣ. ನಾನು ಅದಕ್ಕೆ ಒಳಗಡೆ ಗ್ರಾಂಡ್ ಮಾಡೋಣ ಸರ್, ತುಂಬಾ ಪಾಪ ಅವರು ನಮಗೆ ಯಾವಾಗ್ಲೂ ದಾನ ಧರ್ಮ ಮಾಡ್ತಾ ಇರ್ತಾರೆ, ಒಂದು ಒಳ್ಳೆ ರೀತಿ ಗೌರವವನ್ನ ಇಟ್ಕೊಂಡು ಅವ್ರಿಗೆ ಕಳ್ಸೋಣ ಅಂದ್ರೆ, ಇಲ್ಲ ಸರ್ ಇಲ್ಲೇ ಮಾಡೋಣ ಪರವಾಗಿಲ್ಲ ಅಂತೇಳಿ ನಾರಾಯಣ ಸ್ವಾಮಿ ಸರ್ ಇಲ್ಲೇ ವ್ಯವಸ್ಥೆ ಮಾಡಿದ್ರು. ನೋಡಿ ಮಕ್ಕಳ, ಅವರು ನಾನು ಎಷ್ಟು ಸಾರಿ ಹೇಳಿದ್ದೀನಿ, ಮೊನ್ನೆ ಬುಕ್ ಕೊಡುವಾಗ ಹೇಳಿದ್ದೀನಿ, 100 ಸಾರಿ ಹೇಳಿದ್ದೀನಿ. ಇದು ದಾನಗಳಲ್ಲಿ ಶ್ರೇಷ್ಠ ದಾನ ನಿಮಗೆಲ್ಲ ಗೊತ್ತು, ನಾವು ಮಾಡ್ತಕ್ಕಂತಹ ವಿದ್ಯಾದಾನ ಶ್ರೇಷ್ಠ ದಾನ ಅದು. ನಾವು ಗುರುಗಳು ಏನ್ ಕೊಡ್ತಾ ಇದ್ದೀವಿ ನಿಮಗೆ, ಅದಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ. ಆದ್ರೆ ಆ ದಾನಕ್ಕೆ ಸರ್ಕಾರ ಅನ್ನದಾನವನ್ನ ಕೊಡ್ತಾ ಇದೆ. ಆ ಅನ್ನದಾನವನ್ನ ಪ್ರೋತ್ಸಾಹಕ್ಕೆ ಇಂತಹ ದಾನಗಳು ಬೇಕು. ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ನಾವು ಮುಂದೆ ಹೋಗೋದಕ್ಕೆ ಅಥವಾ ಮುಂದೆ ಒಂದು ಒಳ್ಳೊಳ್ಳೆ ಕೆಲಸಗಳ ಮಾಡೋದಕ್ಕೆ ನಮಗೆ ಹುಮ್ಮಸ್ಸು ಬರುತ್ತೆ, ಹುಮ್ಮಸ್ಸು ಬರುತ್ತೆ ಸತ್ಯವಾಗ್ಲೂ.
ನನಗೆ ಹೊಸಕೋಟೆಯಲ್ಲಿ
ಮೊದಲನೇದಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ವಾಗ್ತಾ ಎಲ್ಲ ಶಾಲಾ ಶಿಕ್ಷಕರುಗಳು ಜೊತೆನಲ್ಲಿ ನಮ್ಮ ನಾರಾಯಣ ಸ್ವಾಮಿ ಸರ್ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಏನಕ್ಕಪ್ಪ ಅಂದ್ರೆ, ಒಂದು ಚಿಕ್ಕ ಸಹಾಯ ಕೇಳಿದ್ರು, ಆ ಚಿಕ್ಕ ಸಹಾಯನೇ ಇದು ದೊಡ್ಡ ಸಹಾಯ ಇರ್ಬೋದು. ಆದ್ರೆ ಆ ಸಹಾಯ ಇವತ್ತು ದೊಡ್ಡ ಮಟ್ಟದಲ್ಲಿ ನಾರಾಯಣ ಸ್ವಾಮಿ ಸರ್ ಆಗಿರ್ಬೋದು, ನಮ್ಮ ಹೆಡ್ ಮಾಸ್ಟರ್ ಸಾಹೇಬ್ರಾಗ್ಬೋದು, ತುಂಬಾ ಹೊಗಳ್ಬಿಟ್ರು ನನ್ನ ಬಗ್ಗೆ. ಇಷ್ಟು ಹೊಗಳೋ ಅಂತ ದೊಡ್ಡ ವ್ಯಕ್ತಿ ನಾನಲ್ಲ. ನಾನು ಈ ಶಾಲೆನಲ್ಲಿ 1998ರಲ್ಲಿ 8ನೇ ತರಗತಿ ಓದಿರೋಂಥ ಹುಡುಗ. ಇವತ್ತೇನೇ ಬೆಳೆದಿರ್ಲಿ, ನಾನು ಎಷ್ಟೇ ಯಾವ ಮಟ್ಟಕ್ಕೆ ಬೆಳೆದಿದ್ರು ನನ್ನ ಊರು, ನನ್ನ ಶಾಲೆ, ನನ್ನ ಟೀಚರ್ಸ್ಗಳನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಂತೀನಿ. ಇವತ್ತು ಆ ಟೀಚರ್ಸ್ ಇಲ್ಲ, ಎಲ್ಲ ಹೊಸ ಹೊಸ ಒಳ್ಳೆ ಟೀಚರ್ಸ್ಗಳು ಬಂದಿದ್ದಾರೆ ನಿಮ್ಗೂನು. ಯಾಕಂದ್ರೆ ನಿಮ್ ಪುಣ್ಯ, ನಮ್ ಪುಣ್ಯ, ನಮ್ಮ ಗ್ರಾಮದ ಪುಣ್ಯ ಅಂತ ಹೇಳ್ಬೋದು. ಇವತ್ತು ನಮ್ ಸಾರ್ ಹೇಳ್ತಿದ್ರು, ಒಂದು ಕಾಲದಲ್ಲಿ ನಾವು ಓದ್ಬೇಕಾದ್ರೆ ನಾವು 1 ರೂಪಾಯಿ 2 ರೂಪಾಯಿ ಬಟ್ಟೆ ಹಾಕೊಳ್ಳೋದು ಕಷ್ಟ, ಇನ್ನೊಂದು ಕಷ್ಟ ಅಂತ. ಅಂತ ಕಷ್ಟನ ನಾವು ಆಲ್ರೆಡಿ ನಾನು ನನ್ನ ಜೀವನದಲ್ಲಿ ನೋಡ್ ಬಂದ್ಬಿಟ್ಟಿದ್ದೀನಿ. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಇವತ್ತು ತಟ್ಟೆಗಳು ಕೇಳಿದ್ರು, ಆ ತಟ್ಟೆಗಳೇನ್ ದೊಡ್ಡ ದೊಡ್ಡ ವಿಚಾರ ಅಂತಲ್ಲ, ಪಾಪ ನಿಮ್ಗೇನೋ ತಿನ್ನೋದಕ್ಕೆ ಅನುಕೂಲ ಆಗ್ಬೋದು. ಆದ್ರೆ ಒಂದು ಟೈಮಲ್ಲಿ ನಮ್ಮ ಮೇಡಮ್ ಅವರೆಲ್ಲ ಕೇಳಿಸ್ಕೊಬೇಕು, ನಂದನ್ ಮೇಡಮ್, ಒಂದು ನಾನ್ ಸಣ್ಣ ಹುಡುಗನಿದ್ದಾಗ ನಮ್ಮೂರಲ್ಲಿ ಒಂದು ಮದ್ವೆ ಆಗ್ತಿದೆ, ಹೆಸರು ಹೇಳೋದ್ ಬೇಡ ಯಾವ್ದು ಅಂತ. ಒಂದು ಮದ್ವೆನಲ್ಲಿ ನಮ್ದು ಊಟಕ್ಕೆ ಕಷ್ಟ ಇರುತ್ತೆ. ಊಟಕ್ಕೆ ಕಷ್ಟ ಇರ್ಬೇಕಾದ್ರೆ ಆ ಊಟ ಅವ್ರು ಊಟ ತಿನ್ಬೇಕಾದ್ರೆ ಎಲ್ಲ ಖಾಲಿ ಆಗೋಗ್ಬಿಟ್ರೆ ಯಾವಾಗ ನಮ್ಗೆ ಊಟ ಹಾಕ್ತಾರ ಅಂತ ಹೇಳ್ಬಿಟ್ಟು ಎದುರು ನೋಡ್ಕೊಂಡೇ ಇರ್ತೀವಿ. ಯಾಕಂದ್ರೆ ಆ ಬಂತಿನಲ್ಲಿ ಇರೋಂಥವ್ರೆಲ್ಲ ಅವ್ರು ಬಂದಿರೋರೆಲ್ಲ ತಿನ್ಬಿಟ್ಟು ಹೋಗ್ಬೇಕು, ಅದಾದ್ಮೇಲೆ ನಮ್ಗೆ ಊಟ ಹಾಕುವಂತ ಪರಿಸ್ಥಿತಿ ಇತ್ತು ನಮ್ಗೆ. ಯಾಕಂದ್ರೆ ನಮ್ಮ ಮನೆಗಳಲ್ಲೆಲ್ಲ ತುಂಬಾ ಹೆಂಚಿನ ಮನೆ, ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡೋಂಥವ್ರು, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀವಿ ನಾವು. ಇವತ್ತು ಆ ಮೇಲೆ ಬಂದಿರೋದೇ ಕೆಲವರು ಏಳಿಗೆಗಳು ಸಹಿಸಕ್ಕಾಗಲ್ಲ. ನಾನು ಮುಂದೆ ಹೇಳ್ತೀನಿ, ಎರಡೇ ಮಾತಲ್ಲಿ ಹೇಳ್ತೀನಿ. ಆ ಹೊಟ್ಟೆ ಹಸಿವಿದ್ದಾಗ ಏನ್ ಮಾಡ್ತಾರೆ, ಒಬ್ಬ ಯಪ್ಪ ಹೇಳ್ತಾರೆ, ತಟ್ಟೆ ಬಂತಿನಲ್ಲೆಲ್ಲ ಊಟ ಉಳ್ದಿರುತ್ತೆ. ಆ ಉಳ್ದಿರ್ಬೇಕಾದ್ರೆ ಏನ್ ಮಾಡ್ತಾರೆ, ಒಂದ್ ತಟ್ಟೆನಲ್ಲಿ ಕೊಡಲ್ಲ, ಈ ತರ ತಟ್ಟೆನಲ್ಲಿ ನಮ್ಗೇನೋ ಒಂದು ಎಲೆನಲ್ಲೂ ಕೊಡಲ್ಲ ಊಟನ. ಆ ಊಟ ಎತ್ಕೊಂಡ್ಬರ್ತಾರೆ, ಯಪ್ಪ ಎಲ್ಲ ಉಳ್ದಿರ್ತೈತಲ್ಲ, 10 ಜನ ತಿಂದಿರೋ ಊಟ ಎತ್ಕೊಂಡ್ಬಂದು ನನ್ನ ಶರ್ಟಲ್ಲಿ ಇಲ್ಲ ಹಾಕ್ತಾರೆ, ಆ ಶರ್ಟಲ್ಲಿ ಎತ್ಕೊಂಡ್ ತಿನ್ಬೇಕು. ಆ ತರ ಊಟ ನಾನು ತಿನ್ಬಿಟ್ಟಿದ್ದೀನಿ ನಾನು. ಯಾಕಂದ್ರೆ ಇವತ್ತು ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಾರ್ ಹೇಳ್ದಂಗೆ ಒಳ್ಳೆ ಯೂನಿಫಾರ್ಮ್ ಶಾಲೆನಲ್ಲಿ ಕೊಡ್ತಿದ್ದಾರೆ, ಒಳ್ಳೆ ಊಟ ಕೊಡ್ತಿದ್ದಾರೆ, ಒಳ್ಳೆ ಹಾಲು ಕೊಡ್ತಿದ್ದಾರೆ, ಮಕ್ಳು ಚೆನ್ನಾಗಿ ಓದ್ಲಿ, ಒಂದ್ ಬರ್ಲಿ, ಒಳ್ಳೆ ಓಡಾಡೋ ಮಕ್ಳಿಗೆ ಹಳ್ಳಿಯಿಂದ ಬರ್ಬೇಕಾದ್ರೆ ನೋಡಿ, ಹೊಣಸನಹಳ್ಳಿ ಈ ಕಡೆ ಬೇರೆ ಬೇರೆ ಹಳ್ಳಿಗಳು ಏನಿದೆ ಗ್ರಾಮಾಂತರದಲ್ಲಿ ಎಲ್ಲಾ ಕಡೆಯಿಂದ ನಡ್ಕೊಂಡ್ ಬರ್ತಿದ್ರು ನಾವು ಓದೋವಾಗ. ಇವತ್ತೆಲ್ಲ ನಿಮ್ ಬೈಸೈಕಲ್ಗಳಿದೆ, ಎಲ್ಲಾ ಅನುಕೂಲಗಳಿದೆ. ಇವತ್ತು ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ ಶಾಲಾ ಶಿಕ್ಷಕರು ಏನಿದ್ದಾರೆ ಇವತ್ತು ನಮ್ಮ ವಾಗ್ತಾ ಶಾಲೆನಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ಒಳ್ಳೆ ಶಾಲೆ, ಅದ್ರಲ್ಲಿ ನಮ್ಮ ತಾಲೂಕಲ್ಲಿ ನಮ್ಗೆ ಹೆಮ್ಮೆ ಇದೆ, ನಮ್ಮೂರು ನಮ್ಮ ಶಾಲೆ ಅಂತ ಹೇಳ್ಕೊಳಕ್ಕೆ. ನೀವೆಲ್ಲ ಒಳ್ಳೆ ಚೆನ್ನಾಗಿ ಓದ್ರಿ, ನಮ್ಮ ಶಾಲೆಗೆ ನಮ್ಮ ಟೀಚರ್ಸ್ಗೆಲ್ಲ ಒಂದು ಒಳ್ಳೆ ಹೆಸರು ಮತ್ತೆ ಕೀರ್ತಿ ತಗೊಂಡ್ ಕೊಡ್ರಿ.
ಜೊತೆನಲ್ಲಿ ನಿಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು ನೀವು ಎಷ್ಟೇ ಎತ್ತರಕ್ಕೆ ಬೆಳೀರಿ, ಒಂದಿಷ್ಟೇ ಇಷ್ಟು ಸಮಾಜ ಸೇವೆ ಅಂತ ತೋಡ್ಸ್ಕೊಳ್ರಿ ಅಂತ ನಾನು ಈ ಟೈಮಲ್ಲಿ ನಿಮ್ಗೆಲ್ಲ ಹೇಳ್ತೀನಿ. ಯಾಕಂದ್ರೆ ನಾನ್ ಬಂದು ಏನ್ ದೊಡ್ಡದಾಗಿ ಸಹಾಯ ಮಾಡಿದ್ದೀನಂತ ನಾನೇನೋ ಪಬ್ಲಿಸಿಟಿ ತಗೊಂಬೇಕಂತ ಏನೋ ಇದ್ ಮಾಡ್ತಿಲ್ಲ. ಏನಂದ್ರೆ ನಾನ್ ಮಾಡಿರೋ ಸೇವೆ ಅಟ್ಲೀಸ್ಟ್ ಒಂದ್ ನಾಲ್ಕು ಜನಕ್ಕೆ ಮೆಸೇಜ್ ಹೋಗ್ಬೇಕು. ಆ ಮೆಸೇಜ್ ಇಂದ ನೀವು ಎಲ್ರು ಒಂದು ಈ ಮೆಸೇಜ್ ಇಂದ ನಾವು ಒಂದ್ ಸೇವೆ ಮಾಡೋಣಪ್ಪ, ನಿಮ್ ಕೈಲಾದಷ್ಟು ಸೇವೆಗಳು. ಇವತ್ತು ನನ್ನೂರಲ್ಲಿ ನನ್ನ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಇನ್ನೊಂದು 5-6 ತಿಂಗಳಿಂದ ನಮ್ಮ ಮನೆಯವರೇ ಮೆಂಬರು. ನಾನು ಇವತ್ತು ನನ್ನೂರಲ್ಲಿ ಒಂದು ಗಂಡ ಸತ್ತಿರೋಂತ ವಿಧವೆಯವ್ರಿಗೆ ಇರ್ಬೋದು, ವಯಸ್ಸಾದಂತವ್ರಿಗೆ ವೃದ್ಧಾಪ್ಯ ವೇತನ ಇರ್ಬೋದು, ಪೆನ್ಷನ್ ಬರುವಂತದ್ದು ಇರ್ಬೋದು, ಎಷ್ಟೋ ಜನ ರೇಷನ್ ಕಾರ್ಡ್, ವೋಟರ್ ಐಡಿಗಳು ಇವತ್ತು ನನ್ನೂರಲ್ಲಿ ಸುಮಾರು ಜನಕ್ಕೆ ಮಾಡ್ಕೊಟ್ಟಿದೀವಿ. ಆದ್ರೆ ತಗೊಂಡಿರೋದು ಯಾವ ತರ ಇದೆ ಅಂದ್ರೆ, ನಾವ್ ಯಾರಾದ್ರೂ ಒಂದು 500 ರೂಪಾಯಿ ತಗೊಳ್ಳಿ, 1000 ರೂಪಾಯಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸೇವೆ ಮಾಡಿಲ್ಲ. ಇವತ್ತು ನನ್ನೂರಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇದೀನಿ ನಾನು. ಕೆಲವರೆಲ್ಲ ಹೇಳ್ಕೊಂತಾರೆ, ದುಡ್ಡು ತಗಂತಾನೆ ಮಾಡ್ತಾನೆ ಏನೋ, ನೀವ್ ಹೆಂಗನ ಇರಿ, ಸಮಾಜ ಮಾತಾಡ್ತಾನೆ ಇರ್ತೈತೆ. ಅದಕ್ಕೆ ನಾನ್ ನಿಮ್ಗೆ ಏನ್ ಹೇಳ್ತಾ ಇದೀನಿ ಅಂದ್ರೆ, ಆನೆ ಹೋಗ್ತಾ ಇರುತ್ತಂತೆ, ಹೋದ್ರೆ ಒಂದ್ ಹತ್ತಾರು ನಾಯಿಗಳು ಬಗಳ್ತವೆ, ಆನೆ ತಲೆ ಕೆಡ್ಸ್ಕೊಳಲ್ಲ. ಆ ತರ ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ನನ್ ಒಳ್ಳೆ ಬಟ್ಟೆ ಹಾಕಿದ್ರು ಪ್ರಶ್ನೆ ಮಾಡ್ತಾರೆ. ಒಂದು ಟೈಮಲ್ಲಿ ಆ ಒಂದ್ ವರ್ಷದಲ್ಲಿ ಒಂದು ನಿಕ್ಕರು ಒಂದು ಯೂನಿಫಾರ್ಮ್ ಕೊಡ್ತಿದ್ರು ನಾವು ಓದುವಾಗ. ಆ ಒಂದು ವರ್ಷದಲ್ಲಿ ಒಂದು ನಿಕ್ಕರು ಮತ್ತೆ ಆ ಒಂದು ಯೂನಿಫಾರ್ಮ್ ಅಲ್ಲಿ ಒಂದು ವರ್ಷ ಕಳಿಬೇಕಾಗಿತ್ತು. ಈ ಆಟ ಆಡೋ ಟೈಮಲ್ಲೆಲ್ಲ ಹಿಂದೆಲ್ಲ ಹರಿದೋಗ್ಬಿಡ್ತಿತ್ತು. ಆದ್ರೆ ಅದನ್ನೆಲ್ಲ ಶರ್ಟ್ ಅಲ್ಲಿ ಹಿಂಗ್ ಇದ್ ಮಾಡ್ಕೊಂಡು ನಾವು ಕಾಲ ಹಾಕಿದೀವಿ. ಅಂತ ಪರಿಸ್ಥಿತಿನಲ್ಲಿ ಬಂದು ಇವತ್ತು ಚೆನ್ನಾಗಿದ್ದೀವಿ. ಬದುಕಿರೋ ಗಂಟ ಒಳ್ಳೆ ಬಟ್ಟೆ ಹಾಕೋಣ, ಚೆನ್ನಾಗಿರೋಣ, ಚೆನ್ನಾಗಿ ಓದೋಣ, ಒಳ್ಳೆಯವ್ರಿಗೊಂದು ಸೇವೆ ಮಾಡೋಣ ಅಲ್ವಾ? ಅದರಿಂದ ನನಗೆ ಜಾಸ್ತಿ ಹೆಚ್ಚಾಗಿ ಮಾತಾಡೋಕ್ ಹೋಗಲ್ಲ. ಪಾಪ ಎಲ್ಲ ಬಿಸಿಲಲ್ಲಿ ಕೂತಿದ್ದೀರಾ ಮಕ್ಕಳು. ಇದೊಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಶಾಲಾ ಶಿಕ್ಷಕರಿಗೂ ಹೇಳ್ತಾ ಧನ್ಯವಾದಗಳು ತಲುಪಿಸ್ತಾ, ನಿಮ್ಗೂ ಎಲ್ಲ ಒಂದ್ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಆ ಮುಗಿಸ್ದಿದ್ ಮುಂಚೆ ಒಂದೇ ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವೆಲ್ಲ ಅದೇನೋ ದೊಡ್ಡವ್ರು ಹೇಳ್ತಾರೆ, ಇದು ನಮ್ಮ ಗಾದೆ ಒಂದು ಪಠ್ಯ ಪುಸ್ತಕದಲ್ಲಿದೆ, ಬೆಳೆಯುವ ಸಿರೆ ಮೊಳಕೆಯಲ್ಲಿ ಅಂತ. ನೀವೆಲ್ಲ ಇನ್ನ ಚಿಕ್ಕ ಚಿಕ್ಕ ಮಕ್ಕಳು, ನಾಳೆ ದಿನ ದೊಡ್ಡ ವ್ಯಕ್ತಿಗಳಾಗ್ಬೋದು, ಒಂದ್ ಡಾಕ್ಟರ್ಗಳಾಗ್ಬೋದು, ಇಂಜಿನಿಯರ್ ಆಗ್ಬೋದು, ಇಲ್ಲ ಸೈನ್ಸಿಸ್ಟ್ ಆಗ್ಬೋದು, ಏನೇ ಆಗಿ. ಆದ್ರೆ ನಮ್ಮೂರ್ ಶಾಲೆಗೆ ಒಂದು ಗೌರವ ತಗೊಂಬನ್ನಿ. ನಮ್ಮ ಟೀಚರ್ಸ್ ಇವತ್ತೇನಿದ್ರೆ ಒಳ್ಳೊಳ್ಳೆ ಟೀಚರ್ಸ್ ಇದಾರೆ ಎಲ್ಲರೂ, ಅವ್ರಿಗೆಲ್ಲ ಕೀರ್ತಿ ತಗೊಂಡ್ಬರ್ಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.